ಹಲೋ, ನಮಸ್ಕಾರ. ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇನಿಯ ಎಂದರೆ ಅದಕ್ಕೂ ಎತ್ತರ. ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು. ಯುಗದಾಚೆಗೂ ಜಗದಾಚೆಗೂ ಜೊತೆಗೆ ಸಾಗುವೆ, ಕಡಲಲ್ಲೂ ಅಲೆ ಸುತ್ತುವ ಥರವೇ. ನಿನ ಸೇರುವೆ ನಿನ ಸೇರುವೆ ನನ್ನೊಲವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇನಿಯ ಎಂದರೆ ಅದಕ್ಕೂ ಎತ್ತರ. ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು. ಯುಗದಾಚೆಗೂ ಜಗದಾಚೆಗೂ ಜೊತೆಗೆ ಸಾಗುವೆ, ಕಡಲಲ್ಲೂ ಅಲೆ ಸುತ್ತುವ ಥರವೇ. ನಿನ್ನ ಸೇರುವೆ ನಿನ್ನ ಸೇರುವೆ ನನ್ನೊಲವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ನಮಸ್ಕಾರಗಳು, ಧನ್ಯವಾದಗಳು. ಅಲ್ಪ ಸ್ವಲ್ಪ ಬಂದಂಗೆ ಹಾಡೇವ್ರಿ ಹಾಡ, ಪ್ರಯತ್ನ ಪಟ್ಟೆವು. ಸುಮ್ಮ ಬಂದಂಗೆ ಹಾಡೋದ್ರಿ, ನಾವೇನು ಎಲ್ಲೂ ಕಲ್ತಿಲ್ಲ, ಸುಮ್ಮ ಬಂದಂಗೆ ಹಾಡಾಕತ್ತೇವು. ನೋಡಿ, ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ವಿಡಿಯೋಗಳನ್ನು ಸಪೋರ್ಟ್ ಮಾಡಿ. ಹಾಗೆ ಜಾಸ್ತಿ ವಿಡಿಯೋಗಳನ್ನು ಹಾಕ್ಯೇವು, ಎಲ್ಲ ವಿಡಿಯೋಗಳನ್ನು ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರಿ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಹಾಯ್, ಹಲೋ, ನಮಸ್ಕಾರ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಜ್ಞಾನ, ನಾ ಹೇಗೆ ಬೆರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ? ಈ ಹೃದಯವೇ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಜ್ಞಾನ, ನಾ ಹೇಗೆ ಮರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ? ಈ ಹೃದಯ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಜ್ಞಾನ, ನಾ ಹೇಗೆ ಬೆರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ? ಈ ಹೃದಯವೇ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಜ್ಞಾನ, ನಾ ಹೇಗೆ ಮರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ? ಈ ಹೃದಯವೇ ನಿನಗೆ ಕಾದಿದೆ. ಧನ್ಯವಾದಗಳು. ಹಾಗೆ ವಿಡಿಯೋಗಳನ್ನು ನೋಡಿ, ಸಪೋರ್ಟ್ ಮಾಡಿ.
ಯಾವ ಮೂವಿಯಿಂದ ಇವೆರಡು ಸಾಂಗ್ಗಳನ್ನು ತಗೊಂಡೇವಿ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.